ಎಲ್ಲ ಚಿತ್ರಲೋಕ ವೀಕ್ಷಕರಿಗೆ ನನ್ನ ನಮಸ್ಕಾರ. ನಾನು ಮಧುಸೂದನ್ ರೆಡ್ಡಿ, ನಟ, ನಿರ್ಮಾಪಕ. ಚಿತ್ರಲೋಕ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you very much. ನನ್ನ ಆ್ಯಕ್ಟಿಂಗ್ ಕರಿಯರ್ ಬಂತಂದರೆ ನನಗೆ ಸ್ವಲ್ಪ ಡಿವಿಯೇಷನ್ಸ್ ಇದ್ದಿದ್ದರಿಂದ ಆವಾಗ ಮಾಡ್ಕೊತ ಬರ್ತಾ ಇದ್ದೆ ನಾನು, ಮಾಡ್ಕೊತ ಬಂದಿದ್ದೀನಿ. ನಮ್ಮ ಒಡನಾಟ ಸ್ವಲ್ಪ ಜಾಸ್ತಿ ಆದಾಗ ದ್ವಾರಕೀಶ್ ಅವ್ರ ಜೊತೆಯಲ್ಲಿ ಸಿನಿಮಾ ಪ್ರೊಡಕ್ಷನಿಂದ ಹೇಳ್ಕೊಂಡು I was involved, I acted there also. ಹೊಸ ಕಳ್ಳ ಹಳೆ ಕುಳ್ಳ ನಾನು ಆ್ಯಕ್ಟ್ ಮಾಡಿದ್ದೀನಿ, ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್. ಅದರಲ್ಲಿ ಬ್ರದರ್ ಅಂತ ಇತ್ತು, ಆಮೇಲೆ ಇನ್ಸ್ಪೆಕ್ಟರ್ ಆಗೋಯ್ತು ಅದು. ಆ ಥರ. ಆಮೇಲೆ ರಘು, AT Raghu ಅವ್ರದ್ದು ಅರ್ಜುನ್ ಪಿಕ್ಚರಲ್ಲಿ ಮಾಡಿದ್ದೀನಿ ಅಂಬರೀಷ್ ಜೊತೆಯಲ್ಲಿ. ಮತ್ತೆ ವಸಂತ KSL ಸ್ವಾಮಿ ಅವ್ರದ್ದು ಅಂಬರೀಷ್, ಅದರಲ್ಲಿ ಮಾಡಿದ್ದೀನಿ. ಪ್ರೀತಿ ಅಂತ ಒಂದು ಪಿಕ್ಚರ್ ಬಂದಿತ್ತು, ಅದರಲ್ಲಿ ಮಾಡಿದ್ದೀನಿ ಅಂಬರೀಷ್ದೇ. ಆಮೇಲೆ ತುಂಬ ಪಿಕ್ಚರ್ಸ್ ನಾನು ಎಷ್ಟೋ ಪಿಕ್ಚರ್ ನನಗೆ ಜ್ಞಾಪಕ ಇರಲ್ಲ, ಅಷ್ಟು ದಿವಸದಿಂದ ಆ್ಯಕ್ಟ್ ಮಾಡ್ತಲೇ ಇದ್ದೀನಿ. ನಾನು ಇನ್ನೊಂದು ಪಿಕ್ಚರ್ ಯಾವುದು, ಅರ್ಜುನ್ ಮಾಡಬೇಕಾದ್ರೇನೆ ನಮ್ಮ ಚೈತ್ರ ಪ್ರೇಮಾಂಜಲಿ ಹೀರೋ ರಘುವೀರ್, ನಾವು ಲೊಕೇಶನ್ ಕಾರವಾರ ಲೊಕೇಶನ್, ದೊಡ್ಡ ವಾಟರಲ್ಲಿ ಫೈಟು, ಅಲ್ಲೆಲ್ಲ ಬೈಕ್ಗಳಲ್ಲಿ ವಾಟರಲ್ಲಿ ಫೈಟು, ಅಲ್ಲಿಗೆ ಬಂದಿದ್ದೆ ರಘುವೀರ್. ರಘುವೀರ್ಗೆ ಆ್ಯಕ್ಟಿಂಗ್ ತುಂಬ ಇದು, ನಮ್ಮ AT Raghu ಸ್ವಲ್ಪ ಸಪೋರ್ಟ್ ಮಾಡ್ತಾಯಿದ್ರು ಅವನಿಗೆ. ಆಗ ಬಂದು ಅವನ್ನೇ ಹಾಕ್ಬಿಟ್ಟು ಹುಡುಗಿನ ಇಲ್ಲಿ ಕೂರಿಸ್ಬಿಟ್ಟು ಒಂದೆಲ್ಲ ಶಾರ್ಟೆಲ್ಲ ತೆಗ್ದಿದ್ರು ಅವನು. ಯಾರ್ದು? ರಘುವೀರ್ದು. ಅರ್ಜುನ್ ಶೂಟಿಂಗಲ್ಲಿ, ಅರ್ಜುನ್ ಶೂಟಿಂಗ್ ಮಾಡಬೇಕಾದ್ರೇ ಇವನು ಅಲ್ಲಿ ಬಂದಿದ್ದ, ಕಾರವಾರಗೆ ಬರ್ತಾಯಿದ್ದ ಅವನು. ಇದು ರಿಚ್ ಮ್ಯಾನ್ ಕಾರಲ್ಲಿ ಅಲ್ಲಿಗೆ ಬಂದ್ಮೇಲೆ ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ಬಂದೆ. ಆವಾಗ ಅವನ್ನೇ ಹಾಕ್ಬಿಟ್ಟು ಒಂದು ಕ್ಯಾರೆಕ್ಟರ್ನಲ್ಲಿ ಒಂದು ಶಾರ್ಟ್ ತೆಗೆದಲ್ಲಿ ಬೀಚಲ್ಲಿ ಎಲ್ಲ ಮಾಡ್ತಿದ್ರು. ಆಮೇಲೆ AT Raghu directed one picture to him. ಯಾರನ್ನ ಹಾಕೊಂಡು ರಘುವೀರ್ ಅಂತ ಕಾಣುತ್ತೆ, ಒಂದು ಪಿಕ್ಚರ್ ಮಾಡಿದ್ರು. ಆ ಪಿಕ್ಚರ್ ಟೈಟಲ್ ನಂಗೆ ಜ್ಞಾಪಕ ಬರ್ತಾಯಿಲ್ಲ. ಅವನು ಹಾಗಾಗಿ ಬಂದಿದ್ದು ಇಂಡಸ್ಟ್ರಿಗೆ. ಆಮೇಲೆ ನಾರಾಯಣ್ ಜೊತೆಲಿ ಚೈತ್ರ ಪ್ರೇಮಾಂಜಲಿ ಅದೆಲ್ಲ ಮಾಡಿ ಅದು ಹಿಟ್ಟಾದಮೇಲೆ ಇವತ್ತಂತೂ you are also encouraging so much on is ಏನೋ ಪ್ರತಿಷ್ಠಾನ ಏನೋ ಮಾಡಿದಾರಲ್ಲ, very good, it's very good. ನನಗೂ ತುಂಬ ಕ್ಲೋಸು ರಘುವೀರ್ ಅವಾಗಿಂದಲೂ, ಪ್ರತಿಯೊಂದಕ್ಕೂ ಅವ್ರ ಎಸ್ಟೇಟ್ಗೆಲ್ಲ ಹೋಗ್ತಾ ಇದ್ದೆ, ತುಂಬ ಚೆನ್ನಾಗಿ ಕ್ಲೋಸ್ ಆಗಿದ್ದ ಆತ. ಅದು ಅಲ್ಲಿ ವಾಟರ್ ಬೋಟಲ್ಲಿ ನನಗೆ ಎಕ್ಸ್ಪೀರಿಯನ್ಸ್, ನೀರು ಬಿದ್ದೋಗಿದೆ ಒಂದು ಸತಿ ನಾನು. ಈ ಸೆಲ್ಫ್ ಬೋಟ್ಗಳಿರ್ತದಲ್ಲ, ಸಿಂಗಲ್ ಮ್ಯಾನ್ ಹೋಗೋದಾದ್ರಲ್ಲಿ ಫೈಟ್ ತೆಗೆದಿರ ಪಿಕ್ಚರ್ನಲ್ಲಿ. ಅದರಲ್ಲಿ ನಾನು ಚೇಸು ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್, ಅದರಲ್ಲಿ ಚೇಸ್ನಲ್ಲಿ ಹೋಗ್ಬೇಕಾದ್ರೆ ಅದು ಹೊಸದು ಹಿಂಗೆ ಹೋಗ್ತಾ ಇರ್ತದೆ, ಬಿದ್ದುಬಿಟ್ಟೆ ನೀರಿಗೆ. ಸ್ವಿಮ್ಮಿಂಗ್ ಸ್ವಲ್ಪ ಬರ್ತಾಯಿತ್ತು ನನಗೆ, ಅಂಥ ಸ್ವಿಮ್ಮರ್ ಏನಲ್ಲ ನಾವು, ಆದ್ದರಿಂದ ನೋ ಪ್ರಾಬ್ಲಮ್ ಎಲ್ಲ ಇದ್ದರು ಫೈಟರ್ಸ್ ಇಲ್ಲ. ಚೇಸಲ್ಲಿ ಬಿದ್ದೋಗ್ಬಿಟ್ಟೆ. ಆಮೇಲೆ ಬೇರೆ ಇನ್ನೊಂದು ಗಾಡಿಯವ್ರು ಬೇಗ ಬಂದ್ಬಿಟ್ಟು ನನ್ನ ಎತ್ತಿದ್ರು. ಆ ಥರ ಒಂದು ಎಲ್ಲ ಎಕ್ಸ್ಪೀರಿಯನ್ಸಸ್ ಹಂಗೆ ಹೇಳಬೇಕು. ಯಾಕೆಂದರೆ ಸಮುದ್ರ ಅಲ್ಲ, ಸಮುದ್ರ ನೀರು ಅದು ಏನೋ ನದಿಗಿದೆಯಲ್ಲ ಹಾಗೆ. ಅದಾದಮೇಲೆ ಇನ್ನು ನಾನು ಸೂರ್ಯ ಅಂತ ಒಂದು ಪಿಕ್ಚರ್ ಮಾಡಿದೆ, ಶಶಿಕುಮಾರ್ ಹೀರೋ ಅದರಲ್ಲಿ. ಅದು SS Vasan AVM Vasan ಅವರು ಪ್ರೊಡ್ಯೂಸರ್ಸ್ ಅದಕ್ಕೆ, ಸೂರಿ ಅಂತ ಪಿಕ್ಚರು, ಅದರಲ್ಲಿ ಮಾಡಿದೆ. ಅದೇ ಆ ಟೈಮಲ್ಲೇ ಗೌರಿ ಕಲ್ಯಾಣ ದ್ವಾರಕೀಶ್, ಅದರಲ್ಲಿ ನಾನೇ ವಿಲನ್. MP Shankar ಅವ್ರ ಜೊತೆಯಲ್ಲಿ ಆ್ಯಕ್ಟ್ ಮಾಡಿದ್ದು ಅದೊಂದು ತುಂಬ ತುಂಬ ಎಕ್ಸ್ಪೀರಿಯೆನ್ಸು. ಅವರು ಒಂಥರ ಹಿಂಗೆ ಏನಾದರೂ ಶಾರ್ಟಲ್ಲಿ ನಾನೇನು ಹಿಂಗಂದರೆ ಕೈ ಹಾಕಂಗಂದೆ ಅನ್ನೋರು ಅವರು. ನಂದೇನು ಹಿಂಗೆ ಕೈ ಹಿಂಗಂದರೆ ಸರ್ ನಾನು ಅನ್ಬೇಡ, ನನಗೆ ಡಿಸ್ಟರ್ಬ್ ಆಗ್ಬಿಡುತ್ತೆ ಅನ್ನೋರು. ಆ ಲೆವೆಲ್ ಶಂಕ ಅವ್ರ ಜೊತೆಲಿ ಆ್ಯಕ್ಟ್ ಮಾಡಿದ್ದೀನಿ. ಆಮೇಲೆ ವಜ್ರಮುನಿ ತುಂಬ ಕ್ಲೋಸ್ ಆಗಿದ್ದರು ನನಗೆ. ಅವ್ರ ಜೊತೆಯಲ್ಲಿ ಹೊಸ ಕಳ್ಳ ಹಳೆ ಕುಳ್ಳ, ಅವ್ರ ಮಗನ ಕ್ಯಾರೆಕ್ಟರ್ ನಾನು ಇನ್ಸ್ಪೆಕ್ಟ್ರು, ಅವರು ಡ್ರೆಸ್ಸು ಆ ಥರದ್ದೆಲ್ಲ. ಅವ್ರ ದಿನ ಅವ್ರ ಜೊತೆಲಿ ಆ್ಯಕ್ಟ್ ಮಾಡೋದೇ ಒಂದು ಖುಷಿ. ಅವ್ರು ವಿಲನ್ ಆಗಿದ್ದರು ಕೂಡ ಇವ್ such a nice well behaved man. Himapatha was also a very good experience ನನಗೆ. ಬಿಗ್ ಪಿಕ್ಚರ್, ವೆಂಕಟೇಶ್ ಅವರು ನಮ್ಮ ಫ್ರೆಂಡು ತುಂಬ ಇದಾಗಿ ನಾನು I was doing all the job. ನಾನು ವಿಷ್ಣು ಅವರು ಇಲ್ಲಿಂದ ಕುಲು ಮನಾಲಿ ಶೂಟಿಂಗ್ಗೆ ಜೊತೆಲಿ ಹೋಗ್ಬೇಕಾಯ್ತು. ನಾನು ಏರ್ಪೋರ್ಟ್ಗೆ ಹೋದೆ, ಅವರು ಏರ್ಪೋರ್ಟ್ಗೆ ಬಂದರು. ನಾನು ಇವರು ಅವರಿಬ್ಬರೇ ಟ್ರಾವೆಲ್ ಮಾಡಿದ್ವಿ ಬೆಂಗಳೂರು ಟು ಡೆಲ್ಲಿ. ಸರ್ ಅಲ್ಲಿ ಡೆಲ್ಲಿಲಿ ಒಂದು ರಾತ್ರಿ ಇದ್ಬಿಟ್ಟು next day morning we had to travel to Kullu. ಕುಲುಗೆ ಹೋದ್ ನಮ್ಗೆ ಗೊತ್ತಿಲ್ಲ, ನಾರ್ಮಲ್ ಫ್ಲೈಟ್ ಇರುತ್ತೆ ಅಂದ್ಕೊಂಡ್ವಿ. ಅಲ್ಲಿ ಆ ಫ್ಲೈಟ್ ಹೆಸರು ಕೂಡ ಜ್ಞಾಪಕ ಐತಿ, ಈಗ ಮರ್ತೋಗಿದೆ. ಅದೊಂದು ಸ್ಮಾಲ್ ಫ್ಲೈಟ್ನೇ ಅವನು ಆಪ್ರೇಟ್ ಮಾಡ್ತಾಯಿದ್ರು ಅಲ್ಲಿ, ಯೆಲ್ಲೋ ಕಲರ್ ಇರ್ತಾಯಿತ್ತು ಅದು. ಅದ್ರಲ್ಲಿ ಹೋದ್ವಿ. ಅದು ನೋಡ್ತಾ ಇದ್ದಂಗೆ ವಿಷ್ಣು ಅವರು ಅಂದ್ರು, ಏನು ರೀ ಇದು ಫ್ಲೈಟ್ ಆಯಿತು, ಇಂಥದ್ದು ಹೆಂಗಾಗಿ ಹೋಗೋದು ಅಂದರು. ಅದು ಸುಮ್ಮ ಹೋಗಲೇಬೇಕಲ್ಲ, ಸರಿ ಹೋಗಿ ಕೂತ್ಕೊಂಡ್ವಿ. ಅದು ಹೋದ್ವಿ. ಸ್ವಲ್ಪ ಹೊತ್ತಾದಮೇಲೆ when it started going on a hilly place, ಆ ಸೌಂಡು ವಿಷಯ ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ಅವರು ಹಿಡ್ಕೊಂಡು ಕೂತ್ಕೊಂಡ್ರು, ಏನೇ ಇದು ಹಿಂಗೆ ಅಲ್ಲಾಡ್ತಾ ಇದ್ದೀವಿ, ಇದು ಫ್ಲೈಟು ಅಂದರೆ ಅದು ಸೌಂಡ್ಗೆ ಅದಾಗೋದು. It's a very light flight ಅಲ್ಲ, ಏನಿದು ಜಟಕಾಡಿ ಹೋದಂಗೆ ಹೋಗ್ತಾ ಇದೆಯಲ್ಲ ಅಂತ ಹಿಂಗೆ ಆ್ಯಕ್ಚುಲಿ it was shaking like that. ಅಂಥ ಫ್ಲೈಟಲ್ಲಿ ನಾವು ಅಲ್ಲಿಗೆ ಕುಲುಗೆ ಹೋಗ್ಬೇಕು. ಅಲ್ಲಿ ವೆದರ್ ಬಿಡೆ ಅವಾಗವಾಗ ಚೆನ್ನಾಗಿರಲ್ಲ ಬಿಡಿ, weather always rainy and all that. ಅಲ್ಲಿ ಅಂಥದ್ರಲ್ಲಿ ಹೋದ್ವಿ. ಅಲ್ಲಿ ಹೋಗಿ ಇಳಿದ್ಬಿಟ್ಟು ಅಲ್ಲಿಂದ ಕುಲುವಿಂದ ಟ್ಯಾಕ್ಸಿ ಮಾಡ್ಕೊಂಡು ಮನಾಲಿಗೆ ಹೋಗಬೇಕು. ಮನಾಲಿಗೆ ಹೋಗ್ಬೇಕಾದ್ರೆ ಬಿಸಿಲು, ಅಷ್ಟೊತ್ತಿಗೆ ಬಿಸಿಲು. ಆ ಬಿಸಿಲಿಗೆ ಏನು ಮಾಡಬೇಕು, ಇಲ್ಲೆಲ್ಲ ದಾಬಾಗೆ ಅಲ್ಲಿ ಹೋಗೋಣ ಅದೆಲ್ಲ. ಆವಾಗ ದಾಬಾಗೆ ಹೋಗ್ತಾ ಇದ್ದಂಗೆ ಅಲ್ಲೇ ಫಸ್ಟು ವಿಷ್ಣುವರ್ಧನ್ನೇ ನಾವು ಇಂಟ್ರೊಡ್ಯೂಸ್ ಮಾಡಿದ್ದು. ಈ ಹೆರ್ಬಲ್ ಬೀರ್ ಬರುತ್ತೆ, ಹೆರ್ಬಲ್ ಬೀರ್ ಮಾಡ್ತಾರೆ ಅಲ್ಲಿ. ಈ ಮ್ಯಾಕ್ಡಬಲ್ಸ್ನವರು ಅವ್ರದ್ದು ಯಾರ್ದೊಂದು ಅಲ್ಲೊಂದು ಇದೆ, ಅವರು ಹೆರ್ಬಲ್ ಬೀರ್ ಅಂತ ಮಾಡ್ತಾರೆ. ಅದು ಎಲ್ಲೂ ಹೊರಗಡೆ ಬರೋಲ್ಲ, ಹಿಮಾಚಲ್ ಪ್ರದೇಶದಲ್ಲಿ ಮಾತ್ರ ಇದೆ ಅದು ಹೆರ್ಬಲ್ ಬೀರ್ ಅಂತ. ಅವರು ಕುಡಿಯೋಣ ಅಂತ ಕುಡಿದ್ವಿ. ಆವಾಗಿಂದ ಅಲ್ಲಿದ್ದಷ್ಟು ದಿವಸನೂ ನಾವು ಬೇರೆ ಏನೂ ಇಲ್ಲ, ಬರೀ ಹೆರ್ಬಲ್ ಬೀರ್ ಕುಡಿತಾ ಇದ್ವಿ. ಸೊ ಎಲ್ಲ ಆಯುರ್ವೇದಿಕ್ ಆಗೋಗ್ಬಿಟ್ಟಿದ್ವಿ ಅಲ್ಲಿ. It is because of Vishnuvardhan everyone, ನನ್ನಿಂದ ನೋಡ್ಬಿಟ್ಟು ಬಾಕಿಯವರು ಕೂಡ ಬರೀ ಹೆರ್ಬಲ್ ಬೀರೇ ಕುಡಿತಾ ಇದ್ವಿ. ನಮ್ಮ ಬೇರೆ ಎಲ್ಲ ಏನೋ ಯೂನಿಟಲ್ಲಿ ಏನೇನೋ ಡ್ರಿಂಕ್ಸ್ ಇದ್ದರೂ ಕೂಡ we never used to take, we used to take only herbal beer. ಅಷ್ಟು ಫ್ಯಾನ್ಸ್ ಆಗ್ಬಿಟ್ಟಿದ್ವಿ ಅದಕ್ಕೆ. ಆಮೇಲೆ ಬಂದಾಗ ಎಲ್ಲ ಕಡೆ ನಾನು ಹುಡುಕ್ತಾ ಇದ್ದೆ, ಎಲ್ಲೂ ಸಿಗಲ್ಲ ಅದು. Herbal beer is not here at all. ಈಗಲೂ ಕೂಡ I don't think it is available here. ಅಲ್ಲಿ ಅದೊಂದು ಎಕ್ಸ್ಪೀರಿಯನ್ಸ್ ವಿಷ್ಣುವರ್ಧನ್ ಅವ್ರ ಜೊತೆಲಿ ನಾವು, ಅವರೇ ನಮ್ಗೆ ಫೋರ್ಸ್ ಮಾಡಿ ಕುಡಿಸಿದ್ದು.
ಹಾಗಾಯಿತು. ಅಲ್ಲಿಂದ ಹೋದ್ಮೇಲೆ ಅಲ್ಲಿ ಶೂಟಿಂಗಲ್ಲಂತೂ ಅಷ್ಟೇ, ವಿಷ್ಣುವರ್ಧನ್ ಅವರು ರಾತ್ರಿಯಲ್ಲಿ ಎಷ್ಟು ಲೇಟ್ ಆಗಲಿ, ರಾತ್ರಿ ಲೇಟ್ ಮಾಡೋರು ಬೇರೆ, ನಮಗೆಲ್ಲ ಗೊತ್ತಲ್ಲ. ನಾವೊಂದು ರೆಸಾರ್ಟಲ್ಲಿದ್ವಿ, ಮಧು ಗ್ರಾಂಗ್ ಅಂತೇಳಿ ಅದ್ರ ಓನರು, ಫೋಟೋಸ್ ಇದೆ ನನ್ನ ಹತ್ರ. ಆತಂದು ಒಂದು ಒಳ್ಳೆ ರೆಸಾರ್ಟಲ್ಲಿ ಜಯಪ್ರದ, ಸುಹಾಸಿನಿ, ನಾವು ಅವರೆಲ್ಲರೂ ಅಲ್ಲೇ ಇರ್ತಾಯಿದ್ವಿ. ಆ ಹೋಟೆಲ್ ಅವನ ರೆಸಾರ್ಟ್ ಓನರು ತುಂಬ ಚೆನ್ನಾಗಿ ಫ್ರೆಂಡ್ ಆಗ್ಬಿಟ್ಟಿದ್ದ. ವಿಷ್ಣುವರ್ಧನ್ಗಂತೂ ಸಾಯಂಕಾಲ ಆದ್ರೆ ಅವನ ಜೊತೆಲಿ ಕೂತ್ಕೋಬೇಕು, ಆ ಥರ ಫ್ರೆಂಡ್ ಆಗ್ಬಿಟ್ಟಿದ್ದ. ಅಂಥ ಒಳ್ಳೆ ಮನುಷ್ಯ ಅವರು. ರಾತ್ರಿ ಹೊತ್ತು ಏನೇ ಕೂತ್ಕೊಂಡು ಏನೇ ಲೇಟ್ ಆಗಲಿ, ಬೆಳಗ್ಗೆ ನಾವು ಹೋಗ್ಬೇಕು, ಎಲ್ಲೋಗ್ಬೇಕು, ರೋತಾಂಗ್ ಪಾಸ್ಗೆ ಹೋಗ್ಬೇಕು. ರೋತಾಂಗ್ ಪಾಸ್ ಅಂತ ಒಂದು ಹೈಯೆಸ್ಟ್ ಪೀಕ್ ಅದು ಹಿಮಾಲಯಸ್. ಅಲ್ಲಿ ಡೆಡ್ ಬಾಡಿಗಳನ್ನ ಡಿಸ್ಪೋಸ್ ಮಾಡೋ ಜಾಗ ಅದು. ಹಾಂ, ಉಸಿರಾಡೋದು ಕಷ್ಟ ಅಂಥ ಜಾಗ. ಅಲ್ಲಿಗೆ ಶೂಟಿಂಗ್ ಹೋಗ್ಬೇಕು. ಹೇಗೆ ಸುಮಾರು 2:30-3 ಗಂಟೆಗೆ ಬಿಟ್ಟರೆ ಅಲ್ಲಿ 7 ಗಂಟೆ, 6, 7 ಗಂಟೆ, 7:30ಗೆ ಅಲ್ಲಿಗೆ ಹೋಗ್ತಾಯಿದ್ವಿ. ಆ ಸಣ್ಣ ಇರೋದು ಅಷ್ಟೇ ಟೈಮಲ್ಲಿ, ಒಂದು ಟೈಮಲ್ಲಿ ಮಾತ್ರ. ಆ ಟೈಮಲ್ಲಿ ಶೂಟ್ ಮಾಡೋ ಅವಸರ ಬರಬೇಕು. ಸೊ ಅದಕ್ಕೆ ಹೋಗ್ತಾಯಿದ್ವಿ. ಒಂದು 4-5 ದಿವಸ ಅಂತ ಕಾಣುತ್ತೆ ನಾವು ಅಲ್ಲಿಗೆ ಹೋಗಿದ್ದು. ಆ ಅಷ್ಟು ದಿವಸನೂ ಹಂಗೇನೆ, ಬೆಳಗ್ಗೆ ರಾತ್ರಿ ಲೇಟ್ ಆಗೋದು, ಬೆಳಗ್ಗೆದ್ದು ನಾನು ಅವಾಗ ತಣ್ಣೀರು ಸ್ನಾನ ಮಾಡೋರು ಜನ, ನಾನು ಹಾಟ್ ವಾಟರ್ ಮಾಡಲ್ಲ. ಅಷ್ಟೊತ್ತಿನಲ್ಲಿ ತಣ್ಣೀರು ಸ್ನಾನ ಮಾಡ್ತಾರೆ, ಅದೊಂದು ಗ್ರೇಟ್ ಎಕ್ಸ್ಪೀರಿಯನ್ಸಲ್ಲಿ. ಮುಟ್ಟಕ್ಕಾಗಲ್ಲ ತಣ್ಣೀರಿನಲ್ಲಿ, ತುಂಬ ಹಾಟ್ ವಾಟರ್ ಹೆಂಗಿರ್ತದೋ ಆ ವಾಟರ್ ಹೆಂಗಿರುತ್ತೆ. I use to do that. ಅಷ್ಟೊತ್ತಲ್ಲಿ ಮಾಡಬೇಕು, ಅವರಿಂದ ಲೇಟಾಗಿ ಮಲಗಬೇಕು, ಬೇಗ ಹೇಳಬೇಕು. ಆ್ಯಂಡ್ he use to, ಆತ ಎಷ್ಟೇ ಆಗಲಿ ಟೈಮ್ ಮೇಂಟೆನೆನ್ಸ್ನಲ್ಲಿ ಸಾಟಿನೇ ಇಲ್ಲ ವಿಷ್ಣುವರ್ಧನ್ ಅವ್ರಿಗೆ. ಇಷ್ಟೊತ್ತಿಗೆ ಹೊರಡಬೇಕು ಅಂದರೆ ಅಷ್ಟೊತ್ತಿಗೆ ನಮಗಿಂತ ಮೊದಲು ರೆಡಿಯಾಗಿ ಬಿಡ್ತಾಯಿದ್ರು. ಅಂಥ ಡಿಸಿಪ್ಲೈನ್ಡ್ ವರ್ಕರ್. ಅದನ್ನು ಅಲ್ಲಿ ಜಾಸ್ತಿ ನೋಡಿದ್ರು. ಆ ಜಾಗದಲ್ಲಿ ಆಗಲ್ಲ, ಲೇಟಾಗಿ ಬಂದರೂ ಮಾಡ್ಬೇಕು ನಾವು ಅಂಥ ವಿಷಯದಲ್ಲಿ ಅಷ್ಟು ಕರೆಕ್ಟಾಗಿರ್ತಾಯಿದ್ರು. ಅದು ಅಲ್ಲದೆ ಅವ್ರಿಗೆ ಅಲ್ಲಿ ಮೇಕಪ್ ಜಾಸ್ತಿ, ಬಾಬುಗೆ ಬೈಯೋರು, ಬಾಬುಗೆ ಗಡ್ಡ ಹಾಕ್ಬಿಟ್ಟಿದ್ರು. ಒಂಥರ ಹೇಗೆ ಇರಿಟೇಟ್ ಆಗುವಂಥ ಗಡ್ಡ ಅದು, ತುಂಬ ಏನೋ ಉದ್ದ ಇರೋದಂತಲ್ಲ, ಸ್ಕಿನ್ಗೆ ಹತ್ಕೊಳ್ಳೋ ಅಂಥದ್ದು ಗಡ್ಡ. ಆ ಗಡ್ಡ ಹಾಕಿದಾಗ ಬಾಬುನ ಇವನು, ನೀನು ಯಾವುದೋ ಜನ್ಮದಲ್ಲಿ ನನಗೆ ಎನ್ಮಿ ಕಣಯ್ಯ, this dialogues use to use Babu ಲೊಕೇಶನ್ನಲ್ಲಿ. So ಅಷ್ಟಾದರೂ ಕೂಡ ಬೆಳಗ್ಗೆ ಹೋಗಿ ಅಲ್ಲಿ ಶೂಟಿಂಗ್ ಮಾಡಿ ಬರ್ತಾಯಿದ್ವಿ. ಅಲ್ಲೊಂದು ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ನನಗೆ ಅಂದರೆ, ಆ ಶೂಟಿಂಗ್ ಟೈಮಲ್ಲಿ ಫಾಗ್ ಒಳಗಡೆ ಹೋಗ್ಬಿಟ್ವಿ. ನಾನು ವೆಂಕಟೇಶು ಜೊತೇಲಿ ಹೋಗ್ತಾಯಿದ್ವಿ. ಜೊತೇಲಿ ಹೋಗ್ತಾ ಇದ್ದರೆ ಇಬ್ಬರು ಕನ್ಫ್ಯೂಸ್ ಆಗ್ಬಿಟ್ವಿ, ಅಂದರೆ ಬೇರೆ ಆಗೋಗ್ಬಿಟ್ವಿ. ಅಲ್ಲಿ ಕಾಣಿಸಲ್ಲ ಏನೂ. ಹೋಗ್ತೀವಿ, ಒಳಗಡೆ ಕೂಗ್ತಾ ಇದ್ದೀವಿ, ಅವನು ಕೂಗ್ತಾ ಇದ್ದಾನೆ, ಅಲ್ಲಿ ನಾನು ಕೂಗ್ತಾ ಇದ್ದೀನಿ, ಎಲ್ಲಿಗೆ ಹೋಗ್ತೀವಿ ಹೋಗ್ತೀವಿ, ಬರ್ತಾನೆ ಸಿಗ್ತಾನೆ ಇಲ್ಲ. ಎದುರುಗಡೆ ನೋಡ್ತೀನಿ, ದೊಡ್ಡದಾಗಿ ಏನಿದೆ ಅದು, ದೊಡ್ಡ ಕೋಣದ ಥರ ಒಂದು ಇರ್ತದೆ, ಆ ಕಲರೇ ಇರ್ತದೆ ಅದು, ಅದನ್ನೇನೋ ಅಂತಾರೆ, ಅದು ಎದುರುಗಡೆ ನಿಂತಿದೆ ಅಲ್ಲಿ, ಅದು ಅಲ್ಲಾಡ್ತಾ ಇಲ್ಲ, ಹಿಂಗೆ ನಿಂತಿದೆ. ಅದನ್ನ ನೋಡ್ಬಿಟ್ಟು ಹೆಂಗೆ ಬಂದಿದ್ದು ಹಂಗೆ ಹಿಂದ್ಗಡೆ ಓಡೋದೆ, ಹೆಂಗೆ ಓಡೋದು ಹೆಂಗೆ ಓದೋ ಗೊತ್ತಿಲ್ಲ. ಕೊನೆಗೆ ನೋಡಿದ್ರೆ ನಾವೆಲ್ಲಿದ್ದು ಅಲ್ಲಿಗೆ ಬಂದೆ.
ಆ ಥರ ಒಂದು ಕಳೆದೇ ಹೋಗ್ಬಿಟ್ಟಿದ್ದೆ ನಾನು. ಒಂದು ನಿಮಿಷ ಭಯ ಆಗೋಯ್ತಲ್ಲಿ. ವೆಂಕಟೇಶ್ ಅಷ್ಟೇ, ನಾನು ಒಂದು ಕಡೆ ಅವನೊಂದು ಕಡೆ ಆಗಿದ್ವಿ. ಅವನು ಹಂಗೆ ಎಲ್ಲ ಕೂಗ್ಕೊಂಡು ಕೂಗ್ತಾ ಇದ್ದೀವಿ, ಕೇಳ್ತಾ ಇಲ್ಲ. ಗಾಳಿ ಹೆಂಗಿರುತ್ತೆ ಗಾಳಿ, ಆ ಫಾಗು ತುಂಬ ವೆರಿ ಗುಡ್ ಎಕ್ಸ್ಪೀರಿಯನ್ಸ್ ಅದು. ಅಷ್ಟೇ ಭಯ ಕೂಡ ಆಗೋಗಿತ್ತು. Luckily came back, that was very good experience there. ಏನು ಹಿಮಾಲಯಸ್ಗೆ ಹೋದ್ರು ಕೂಡ ಇದಾಗಲ್ಲ, ಈ ಥರ ಕಳೆದೋಗೋದಾಗಲ್ಲ. ಏನೋ ಸ್ನೋ ಇರುತ್ತೆ, ಅದಿರುತ್ತೆ, ಮಜವಾಗಿ ಇರ್ತದೆ. ಇದು ತುಂಬ ಶಾಕಿಂಗ್ ಅದು. ಹಾಗೆ ಅಲ್ಲಿದ್ದಷ್ಟು ದಿವಸನೂ ಕೂಡ ಲೊಕೇಶನ್ಗಳಂತೂ ಮೋಸ್ಟ್ ಇರಿಟೇಟಿಂಗ್. ಹಿಮಾಲಯದಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ಈ ಹಿಂದಿ ಪಿಕ್ಚರ್ಸೆಲ್ಲ ಹೋಗಿ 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 ಎಷ್ಟು ಕೆಡಿಸಿಟ್ಟಿದ್ದಾರೆ ಅಂದರೆ, ನಾವೊಂದು ಲೊಕೇಶನ್ಗೆ ಹೋಗ್ಬಿಟ್ಟು ಕಾಂಚನ ಗಂಗಾ ಅಂತ ಒಂದು ಸಾಂಗ್ ಇದೆ, ಆ ಸಾಂಗ್ ಮಾಡ್ತಾಯಿದ್ದೀವಿ. ಎಲ್ಲೋ ಹೊಲದಲ್ಲಿ ಹೋಗ್ಬಿಟ್ಟು ನಡ್ಕೊಂಡು ಹೋಗಿ ಅಲ್ಲಿ ಬ್ಯಾಕ್ಗ್ರೌಂಡ್ ಕಾಣಿಸೋಂಥ ಜಾಗದಲ್ಲಿ ಶೂಟ್ ಮಾಡ್ತಾಯಿದ್ವಿ. ಬೆಳಗ್ಗೆಯಿಂದ ಹೋಗಿದ್ವಿ, ಶೂಟ್ ಮಾಡಿದ್ವಿ, ಎಲ್ಲ ಪರ್ಮಿಷನ್ ಯಾರು ಹೇಳಿದ್ವಿ, ಮಾಡಿದ್ವಿ, ಎಲ್ಲ ಆಯಿತು. ಶೂಟಿಂಗ್ ಮುಗಿಯುವಷ್ಟೊತ್ತಿಗೆ ಅಲ್ಲಲ್ಲಿ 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 ಬಂದುಬಿಟ್ಟು ಜನ ಕೂತ್ಕೊಂಡ್ಬಿಟ್ಟಿದ್ದಾರೆ. ಏನು ಕೂತಿದ್ದಾರೆ ಅಂದರೆ, ಏ ಜಗ ಅಮಾರ ಹೈ ಅಂತ, ಏ ಏಕರ್ ಅಮಾರ ಹೈ, ಆಗೆ ಕಾ ಮಾಲೂಮ್ ನಹೀ, ತುಮ್ ಹಮ್ಕು ಪೈಸಾ ದೇನಾ. ಅಯ್ಯೋ ನಜ್ಜಿ, ಅಲ್ಲಲ್ಲಲ್ಲಿ ಕೂತಿದ್ದಾರೆ. ನಾವು ಇದೇನೋ ಐದೆ ಕಣಯ್ಯ ಅಂತ ಹೇಳ್ಬಿಟ್ಟು ನಾವು ಏನೇನೋ ಐಡಿಯಾ ಮಾಡಿ ಮೊದಲು ಇಲ್ಲಿಂದ ಕ್ಯಾಮ್ರಾ ಎತ್ಬಿಡೋಣ, ಶೂಟಿಂಗ್ ಆಗ್ತಾಯಿದೆ ಆಗ್ತಾಯಿದೆ ಅನ್ನಂಗೆ ಮಾಡಿ ಸ್ವಲ್ಪ ಕ್ಯಾಮ್ರಾ ಎತ್ಬಿಡಿ, ನಾವಿಲ್ಲ ಹ್ಯಾಂಡಲ್ ಮಾಡ್ತೀನಿ ಅಂತೇಳಿ. ನಮಗೆ ಸ್ವಲ್ಪ ಹಿಂದಿ ಜನ ಬರೋದ್ರಿಂದ ಒಬ್ಬೊಬ್ಬರ ಹತ್ರನೇ ಫೈಟು. ಯಾರು ಹೇಳಿದ್ದು ನಿಮಗೆ? ನಾವು ಏನು ಪರ್ಮಿಷನ್ ಜಿಸ್ಸೆ ಲಿಯಾ ಹೈ ಉಸ್ಕೋ ಪೈಸಾ ದಿಯಾ ಹೈ, ಪೈಸಾ ದೇಕೆ ಇದು ಶೂಟಿಂಗ್ ಕರ, ಅರೆ ಉಸ್ಕೋ ದಿಯಾ ಹೈ, वो उसका वो जगह है, ये हमारा जगह है ಅಂತ. ನಡ್ಕೊಂಡು ಹೋಗೋ ಜಾಗ ಕೂಡ ನಂದು ಅಂತಾರೆ. ಇದನ್ನು ಹಿಂದಿಯವರು ಕಳಿಸ್ಬಿಟ್ಟಿದ್ದಾರೆ ಅವ್ರಿಗೆ. ಹಿಂದಿಯವ್ರಿಗೇನು, ಅವನಿಗೊಂದು ದುಡ್ಡು ಕೊಡು, ಇವನೊಂದು ದುಡ್ಡು ಕೊಡು, ಆ ಥರ ಅವರು. ಯಾವನೋ ಮ್ಯಾನೇಜರ್ ಬಂದಿರ್ತಾನೆ, ಯಾವನೋ ದುಡ್ಡು ಕೊಡ್ತಾನೆ, ಹೋಗ್ಬಿಡ್ತಾನೆ. ಹಿಂಗೆ ಪ್ರತಿಯೊಬ್ಬರು ಮಾಡಿ ಒಂದು ಲೊಕೇಶನ್ ಅನ್ನೋದು ಇವತ್ತಿನ ದಿವಸ ಅಲ್ಲಿ ಶೂಟಿಂಗೇ ಮಾಡಬಾರ್ದು, ಹಂಗಾಗ್ಬಿಟ್ಟಿದೆ. ಶೂಟಿಂಗ್ ಹೋದ ಅಂದರೆ ಅವ್ನು ಫಿನಿಶ್. ಆ ರೇಂಜಿಗೆ ಜನಗಳ ಗಲಾಟೆಗಳು, ಇನ್ನು ಕ್ಯಾಮ್ರಾ ಹಿಡ್ಕೊಳ್ಳೋದು, ಏನು ಬೇಕಾದ್ರೂ ಮಾಡ್ತಾರೆ ಅವರೆಲ್ಲ. ಲಫ್ ಜನ ದುಡ್ಡುಗೋಸ್ಕರ ಏನು ಬೇಕಾದ್ರೂ ಮಾಡ್ತಾರೆ, ಹಂಗಾಗ್ಬಿಟ್ಟಿದ್ದಾರೆ. ಸಿನಿಮಾ ಶೂಟಿಂಗ್ಗಳು ಎಲ್ಲಿರ್ತೋ ಅಲ್ಲಿ ಈ ಥರ ಆಗೋಗುತ್ತೆ. ನಮ್ಮಲ್ಲೇ ಇಲ್ವೇ, ನಮ್ಮ 5,000 ಇದ್ದಿದ್ದ ಮನೆ 10,000 ಆಗುತ್ತೆ, 10,000 20,000. ವಿಷ್ಣು ಅವರು ಅದಕ್ಕೆಲ್ಲ ಇಂಟರ್ಫಿಯರ್ ಆಗ್ತಾ ಇರಲಿಲ್ಲ. ಆದರೂ ಕೂಡ ನಾವೇ ಎಲ್ಲ ಮ್ಯಾನೇಜ್ ಮಾಡ್ತಾಯಿದ್ವಿ. ಯಾಕಂದರೆ ಹೀರೋಗೆ ಗೊತ್ತಾಗಬಾರ್ದು ಅಂತೇಳಿ ಇಂಥವೆಲ್ಲ ನಾವೇ ಮ್ಯಾನೇಜ್ ಮಾಡಿಬಿಡ್ತಾಯಿದ್ವಿ. ಅಲ್ಲಿ ಫ್ರೆಂಡ್ಶಿಪ್, ಆ ಮನುಷ್ಯ ಹೇಳಿದ್ನಲ್ಲ ಅವರು ಮಧು ಗುರಾಂಗ್ ಅಂತೇಳಿ, ಇನ್ನೂ ಅವನ ಹೆಸರು ಜ್ಞಾಪಕ ಇದೆ ನನಗೆ. Because of ಸಿಂಹ ಅವರು ಬೇರೆ ಇದ್ದರು ನಮ್ಮ ಜೊತೆಗೆ, CR ಸಿಂಹ ಅವರು ಇದರಲ್ಲಿ. ಇದೆಲ್ಲ ಇದರಿಂದ ಚೆನ್ನಾಗಿತ್ತು ಅಟ್ಮಾಸ್ಫಿಯರ್ ಅದು ಎಲ್ಲ. We use to enjoy. ಅಲ್ಲಿ ಡ್ಯಾನ್ಸ್ಗಳು ಸಾಯಂಕಾಲ ಆದರೆ ಇದರಲ್ಲೆಲ್ಲ ಹಿಮಾಲಯದ ಡ್ರೆಸ್ಗಳು ಹಾಕ್ಕೊಂಡು ಡ್ಯಾನ್ಸ್ ಅರೇಂಜ್ ಮಾಡೋರು. ಈ ಕ್ಯಾಂಪ್ ಫೈರ್ ಎಲ್ಲ ಹಾಕ್ಬಿಟ್ಟು ಅಲ್ಲಿ ಒಳಗಡೆ ರೆಸಾರ್ಟಲ್ಲಿ ಎಷ್ಟು ಚೆನ್ನಾಗಿತ್ತು ಅಂತೀರ. ಅವೆಲ್ಲ ವಿಷ್ಣುವರ್ಧನ್ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ರು. ಅವ್ರಿಗೆಲ್ಲ ಸ್ವಲ್ಪ ಬಾಂಬೆ ಇನ್ಫ್ಲೂಯೆನ್ಸ್ ಎಲ್ಲ ಜಾಸ್ತಿ ಅವ್ರಿಗೆ. ಸೊ ಹಿಂದಿ ಇದೆಲ್ಲ ತುಂಬ ಜಾಸ್ತಿ ಅಲ್ಲ, ಅದಕ್ಕೆ ಎಲ್ಲರ ಜೊತೆಯಲ್ಲೂ ಚೆನ್ನಾಗಿ ಮೂವ್ ಮಾಡೋರು. ಅಲ್ಲಿ ಹೋದ ಅಂದರೆ ನಮಗೆ ನಮ್ಮ ಆರ್ಟಿಸ್ಟ್ಗಿಂತ ಜಯಪ್ರದ ಜಯಪ್ರದಾನ ಆಡಿಯನ್ಸು ಶೂಟ್ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ, ಅಷ್ಟು ಕ್ರೇಜ್ ಆಯಮ್ಮನಿಗೆ. ಆಯಮ್ಮನಿಗಿರೋ ಕ್ರೇಜ್ ವಿಷ್ಣುವರ್ಧನ್. ಆವಾಗ ಜಯಪ್ರದ ಸಿಸ್ಟ್ರು ಒಬ್ಬರಿದ್ದರು, ವೆರಿ ಬ್ಯೂಟಿಫುಲ್ ಮನ ಆಯಮ್ಮನು. ವಿಷ್ಣುವರ್ಧನ್ ಅದಂತೂ ಏನು ಮಹಾರಾಣಿ ಇದ್ದಂಗೆ ಇರ್ತಾರೆ ನೀವು ಅಂತಿದ್ರು ಅವ್ರನ್ನ. ಆಯಮ್ಮ ಹಂಗಿರ್ತಾಯಿದ್ಲು. ಜಯಪ್ರದ ಹೇಗಿದ್ದಾರೆ ಆಯಮ್ಮ ಸ್ವಲ್ಪ ದಪ್ಪ ಇದ್ದರೂ ಕೂಡ ವೆರಿ ಮಚ್ ಬ್ಯೂಟಿಫುಲ್ ಆಯಮ್ಮ. ಜಯಪ್ರದ ಕ್ರೇಜ್ ನೋಡಿ ವಿಷ್ಣುವರ್ಧನ್ ಮೀರಂಡಿ ನೀವು ರೀ ಆರ್ಟಿಸ್ಟ್ ಅಂದರೆ ಅಂತ ಇದ್ರು ಅಮ್ಮನ. ಅಷ್ಟು ಶರಾಬಿ ಗಿರಾಬಿ ಎಲ್ಲ ಬಂದಿತ್ತು ಅವಾಗ. ಶರಾಬಿ ಎಲ್ಲ ಆದಮೇಲೆ ಅಮ್ಮನ ಕ್ರೇಜ್ ನೋಡಿದ್ರೆ ಜನಗಳಿಗೆ ಅಲ್ಲಾಡೋರು. ನಮ್ಮ ಕ್ರೌಡ್ ಅಂದರೆ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಅಂಥದ್ರಲ್ಲಿ ಶೂಟ್ ಮಾಡಿದ್ವಿ ಪಿಕ್ಚರ್. ರಾಯನ್ ಸಿಂಗ್ ಬಾಬುರಂತೂ ತುಂಬ ಪೇಯ್ನ್ ತೊಗೊಂಡ್ರು ಬಿಡಿ ಅದಕ್ಕೆ. ಅವರು ಶೂಟಿಂಗ್, ಅವರು ಎಕ್ಸ್ಟೆನ್ಸಿವ್ ಶೂಟಿಂಗ್ನಲ್ಲೇ ಆ ಮನುಷ್ಯ ಆ ಪಿಕ್ಚರು ಕಾಶ್ಮೀರ ಕನ್ಯಾಕುಮಾರಿ ಶೂಟ್ ಮಾಡಿದ್ವಿ. ಏನು ಎಲ್ಲೆಲ್ಲಿ ಹೋಗಿದ್ದ ಪಿಕ್ಚರ್ಗೆ, ಅಯ್ಯೋ ರಾಮ, ತುಂಬ ತುಂಬ ಪೇಯ್ನ್ ತೊಗೊಂಡಿರೋಂಥ ಪಿಕ್ಚರ್. ವೆಂಕಟೇಶ್ ತುಂಬ ಪೇಯ್ನ್ ತೊಗೊಂಡು ಮಾಡಿದ ಪಿಕ್ಚರ್ ಅದು. ಮ್ಯೂಸಿಕ್ಕು ಚೆನ್ನಾಗಿತ್ತು. ಹಂಸಲೇಖ ಅವರು ತುಂಬ ಚೆನ್ನಾಗಿ ಮಾಡಿದ್ರು ಮ್ಯೂಸಿಕ್ಕು. ಇವತ್ತಿಗೂ ಆ ಪಿಕ್ಚರ್ ಸಾಂಗ್ಸ್ ಎಲ್ಲ ಹಿಟ್.